ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ದಾಸವರೇಣ್ಯರು ಮನುಷ್ಯನ ಜೀವನದಲ್ಲಿ ಬರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಉತ್ತರದ ರೂಪದೊಳಗ ಸಾವಿರಾರು ಪದಪದ್ಯಗಳನ್ನು ರಚನೆ ಮಾಡಿ ನಮ್ಮ ಬದುಕು ಸುಂದರವಾಗಿ, ಸುಲಲಿತವಾಗಿ, ಸರಳವಾಗಿ ನಡೆಯುವಂತೆ ಮಾಡಿ ಹೋದಂತಹ ಮಹಾತ್ಮರು. ಹೀಗಿರುವಂಥ ಸಂದರ್ಭದೊಳಗ ಪುರಂದರದಾಸರು ಸಂಚಾರವನ್ನು ಮಾಡ್ಕೊಂತ ಅವರು ಸಂಚಾರದೊಳಗ ಇರ್ತಕ್ಕಂಥ ಸಂದರ್ಭದೊಳಗ ಒಬ್ಬ ವ್ಯಕ್ತಿ ಬಂದು ಕೇಳ್ತಾನ, ಗುರುದೇವ, ನನಗೆ ಈ ಸಂಸಾರದೊಳಗೆ ಹೆಂಗಿರ್ಬೇಕು ಅನ್ನೋದು ತಿಳಿದಂಗಾಗೈತಿ, ಹೆಂಗಿದ್ರೂ ಒಂದು ಸಮಸ್ಯೆ ಬರಾಕತೈತಿ, ಅದಕ್ಕೆ ಈ ಜೀವನದೊಳಗೆ ಈ ಸಂಸಾರದ ಬಂಧನದೊಳಗೆ ಸಿಕ್ಕೊಂಡು ಒದ್ದಾಡಕತ್ತೇನೆಲ್ಲ, ಇದ್ರೊಳಗೆ ನಾ ಹೆಂಗೆ ಬದುಕಬೇಕು ಅನ್ನೋದನ್ನು ಹೇಳು ಅಂತಂದಾಗ ಪುರಂದರದಾಸರು ಬಹಳ ಸುಂದರವಾದ ಒಂದು ಪದ್ಯವನ್ನು ಬರೆದ್ರು. ಅದಕ್ಕೆ ಆ ಬದುಕಿನ ಒಂದು ರಹಸ್ಯಗಳನ್ನು ಎಷ್ಟು ಸುಂದರವಾಗಿ ತಮ್ಮ ಪದ್ಯದೊಳಗೆ ಆ ಒಂದು ಬಂದಂತಹ ಆ ವ್ಯಕ್ತಿಗೆ ಬುದ್ಧಿಯನ್ನು ಹೇಳಿದರು ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ನೋಡೋಣ. ಹ್ಯಾಂಗಿರಬೇಕು ಸಂಸಾರದಲ್ಲಿ, ಹ್ಯಾಂಗೆ ಬರೆದಿತ್ತು ಪ್ರಾಚೀನದಲ್ಲಿ. ಬುದ್ಧಿ ಹೇಳ್ತಾರ, ನೋಡಪ್ಪ, ಈ ಸಂಸಾರದೊಳಗೆ ಹೆಂಗಿರ್ಬೇಕಂದ್ರ ಅವ ಏನು ನಮಗೆ ಹಣೆ ಬರ್ದಾಗ ಬರೆದು ಕಳ್ಸ್ಯಾನಲ್ಲ ಹಂಗ ಇರ್ಬೇಕ ಹೊರತು ಬ್ಯಾರೆ ನಾವು ಇರ್ತೇವಿ ಅಂತಂದ್ರ ಅದು ಇರಾಕ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ. ಹೆಂಗ ಅಂತಂದ್ರ, ಪಕ್ಷಿ ಅಂಗಳದಲ್ಲಿ ಬಂದು ಕುಂತಂತೆ ಆ ಕ್ಷಣದಲ್ಲಿಯೇ ಹಾರಿ ಹೋದಂತೆ. ನಾವು ಈ ಜೀವನಕ್ಕೆ ಬಂದೇವಿ, ಈ ಮರ್ತ್ಯ ಲೋಕಕ್ಕೆ ಬಂದೇವಿ ಅಂತಂದ್ರ ನಾವು ಆ ಪರಮಾತ್ಮನ ಅಪ್ಪಣೆಯನ್ನು ಪಡೆದುಕೊಂಡು ಬಂದಿರತಕ್ಕಂಥ, ಇಲ್ಲಿ ಪಕ್ಷಿ ಅಂದ್ರೆ ಜೀವಾತ್ಮ, ಅಂಗಳ ಅಂತಂದ್ರ ಇಲ್ಲಿ ಮರ್ತ್ಯಲೋಕ ಅಂತಕ್ಕಂಥದ್ದು ಅಂಗಳ. ಅದಕ್ಕೆ ನಾವಿಲ್ಲಿ ಎಲ್ಲಿಂದ ಬಂದೇವಿ ಅಂತಂದ್ರೆ ಪರಮಾತ್ಮನ ಲೋಕದಿಂದ ಬಂದೇವಿ. ಏನಾಗಿ ಬಂದೇವಿ ಅಂತಂದ್ರೆ ಪಕ್ಷಿಯ ರೂಪದೊಳಗಿರ್ತಕ್ಕಂಥ ಜೀವಾತ್ಮನ ಒಂದು ಪಕ್ಷಿಯ ರೂಪವನ್ನು ತಾಳ್ಕೊಂಡು ಬಂದೇವಿ. ಬಂದು ಯಾವ ಅಂಗಳದೊಳಗೆ ಕುಂತೇವಿ ಅಂತಂದ್ರೆ ಈ ಮರ್ತ್ಯಲೋಕ ಅಂತಕ್ಕಂಥ ಈ ಒಂದು ಅಂಗಳದೊಳಗೆ ಕುಂತೇವಿ. ಆ ಕುಳಿತಂಥ ಸಂದರ್ಭದೊಳಗೆ ನಾವೇನು ಮಾಡ್ಬೇಕಂದ್ರ ಎಚ್ಚರ ಇಟ್ಕೊಂಡು ನಾವು ಇಲ್ಲಿ ಆ ಒಂದು ಅಂಗಳದೊಳಗೆ ಆಟವನ್ನು ಆಡಬೇಕು ಅಂತೇಳಿ. ನಾವಿಲ್ಲೇನಾದ್ರೂ ನಮ್ಮನ್ನು ನಾವು ಮರೆತು ಬಿಟ್ಟು ನಾವು ಬಂದ ದಾರಿಯನ್ನು ಮರೆತು ಬಿಟ್ವಿ ಅಂತಂದ್ರೆ ನಮಗೆ ಸಮಸ್ಯೆಗಳು ಕಟ್ಟಿಟ್ಟು ಬುತ್ತಿ ಅದಾವಪ್ಪ. ಅದಕ್ಕಾಗಿ ಪ್ರತಿ ಕ್ಷಣವೂ ಪ್ರತಿ ಕ್ಷಣವೂ ಸಹಿತ ಆ ಭಗವಂತ ನಮ್ಮನ್ನು ಕಳಿಸ್ಯಾನ ಅಂತಕ್ಕಂಥದ್ದನ್ನು ನಾವು ಸದಾಕಾಲ ಸ್ಮರಣೆ ಮಾಡ್ಕೊಂತಿರಬೇಕು. ಪಕ್ಷಿ ಅಂಗಳದಲ್ಲಿ ಬಂದು ಕುಂತಂತೆ ಆ ಕ್ಷಣದಲ್ಲಿಯೇ ಹಾರಿ ಹೋದಂತೆ. ಯಾವಾಗ ಅವ ಕರಿತಾನಲ್ಲ ಬಂದ್ಬಿಡು ಅಂತಂದಾಗ ನಾವು ಏನು ಇಲ್ಲೇನು ನಾವು ಇರ್ತೇವಲ್ಲ ಇವೆಲ್ಲವನ್ನು ಇಲ್ಲೇ ಬಿಟ್ಟು ನಾವು ಹೆಂಗೆ ಬಂದಿದ್ವಲ್ಲ ಹಂಗೆ ನಮ್ಮನ್ನು ಯಾರು ಕಳಿಸಿದ್ರಲ್ಲ ಅವನ ಹತ್ತಿರ ನಾವು ಹೋಗಬೇಕು ಅನ್ನೋದು ಈ ಸಂಸಾರದ ಒಂದು ಏನಪ್ಪಾ ಅಂದ್ರೆ ಅತ್ಯಂತ ರಹಸ್ಯಮಯವಾದ ಚಿತ್ರ.
ನಾನಾ ಪರಿಯಲ್ಲಿ ಸಂತೆ ನೆರೆದಂತೆ, ನಾನಾ ಪಂಥವ ಹಿಡಿದು ಹೋದಂತೆ. ಈ ಸಂಸಾರ ಅನ್ನೋದು ಏನಪ್ಪಾ ಅಂದ್ರ ಸಂತಿದ್ದಂಗ. ಈ 3 ತಾಸಿನೊಳಗನ ಏನೂ ಇರುವುದಿಲ್ಲ ಅಲ್ಲಿ. 3 ತಾಸಿನೊಳಗೆ ಎಲ್ಲಾರು ಬರ್ತಾರ, ತಮಗೇನು ಬೇಕು ತಾವು ತಗೊಂಡು ಮತ್ ಹೊಳ್ಳಿ ಎಲ್ಲಿಂದ ಬಂದಿರ್ತಾರಲ್ಲ ಅಲ್ಲಿ ಹೆಂಗ ತಾವು ಹೊಕ್ಕಾರಲ್ಲ ಹಂಗ ಈ ಜಗತ್ತು ಅನ್ನೋದು, ಈ ಸಂಸಾರ ಅನ್ನೋದು ಏನಪ್ಪಾ ಅಂದ್ರ 3 ತಾಸಿನೊಳಗ ಬಂದು ನೆರೆಯತಕ್ಕಂಥ ಸಂತೆ ಇದ್ದಂಗ. ಈ ಸಂತೆಯೊಳಗ ನಮಗೇನು ಬೇಕಲ್ಲ ಅದನ್ನು ತಗೊಂಡು ನಾವು ಬಂದ ಹಾದಿ ಹಿಡ್ಕೊಂಡು ಹೊಳ್ಳಿ ಹೋಗೋದೈತಲ್ಲ ಹೊರತು ಮತ್ತೆ ಇಲ್ಲಿ ಏನು ನಾವು ಹೆಚ್ಚಿಂದು ಮಾಡಬಾರ್ದು ಅಂತಕ್ಕಂಥದ್ದು. ಮಕ್ಕಳು ಆಡಿ ಮನೆ ಕಟ್ಟಿದಂತೆ ಆಟ ಸಾಕೆಂದು ಅಳಿಸಿ ಹೋದಂತೆ. ಈ ಸಂಸಾರದೊಳಗೆ ಹೆಂಗಿರ್ಬೇಕಂದ್ರ ಆಟ ಆಡೋ ಸಲುವಾಗಿ ಭಾಳ ಕಷ್ಟಪಟ್ಟು ಮಕ್ಕಳು ಏನ್ ಮಾಡ್ತಾರ, ಕಲ್ಲು ಮಣ್ಣು ಕಟ್ಟಿಗೆ ಎಲ್ಲ ತಗೊಂಡ್ಬಂದು ರಾಡಿ ನೀರು ಕಲಿಸಿ ಅದರಿಂದ ಮನಿ ಕಟ್ತಾರ. ಮನಿ ಕಟ್ಟಿ ಇನ್ನೇನು ಅವರೆಲ್ಲ ಆಟ ಆಡ್ಬೇಕು, ಆಟ ಮುಗಿಸ್ಬೇಕು ಅನ್ನುವಂಥ ಸಂದರ್ಭದೊಳಗ ಅವ್ರ ತಾಯಿ ಕರಿತಾಳ, ಇಲ್ಲಪ್ಪ ಊಟದ ಟೈಮ್ ಆಗೈತೆ ಬಂದು ಊಟ ಮಾಡು ಅಂದಾಗ ಎಲ್ಲಾ ಮಕ್ಕಳು ಸಂತೋಷದಿಂದ ತಾವ ಕಷ್ಟಪಟ್ಟು ಕಟ್ಟಿದಂಥ ಮನೆಯನ್ನ ತಮ್ಮ ಕಾಲಿಂದ ಒದ್ದು ಒದ್ದು ಕೆಡವಿ ಅವು ಕರ್ದಾಳ ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಹೆಂಗ ತಾವು ಕಟ್ಟಿದ ಮನೆಯನ್ನ ಒದ್ದು ಕೆಡಿಸಿ ತಾವು ಹೊಕ್ಕರಲ್ಲ ಹಂಗ ಆ ತಾಯಿ ನಮ್ಮನ್ನು ಯಾರು ನಮ್ಮನ್ನು ಈ ಲೋಕಕ್ಕೆ ಯಾವ ತಾಯಿ ಕಳಿಸಾಳಲ್ಲ ಆ ತಾಯಿ ಹೊಳ್ಳಿ ನಮ್ಮನ್ನು ಕರೆದಳು ಅಂತಂದ್ರ ನಾವೇನು ಮಾಡ್ಬೇಕಂದ್ರೆ ಈ ಒಂದು ಆ ಅರಿಷಡ್ ವರ್ಗದ ರೂಪದಲ್ಲಿರ್ತಕ್ಕಂಥ ಆಶೆ ಅಂತಕ್ಕಂಥ ಆ ಮನೆಯನ್ನ ನಾವು ಮತ್ತೆ ನಮ್ಮ ಕಾಲಿಂದ ಒದ್ದು ಆಶಾ ಗೋಪುರವನ್ನು ಇಲ್ಲೇ ತ್ಯಜಿಸಿ ಆ ತಾಯಿಯ ಒಂದು ಕರೆಗೆ ಹೋಗೊಟ್ಟು ನಾವು ಹೋದ್ರೆ ಮಾತ್ರ ನಮಗ ಆ ಒಂದು ಸಂಸಾರದೊಳಗೆ ಹೆಂಗೆ ಬದುಕಬೇಕಂತಕ್ಕಂಥದ್ದು ಗೊತ್ತಾಗ್ತತಿ ಅಂತಕ್ಕಂಥದ್ದನ್ನ ಪುರಂದರದಾಸರು ಬರೀತಾರ. ವಸತಿಕಾರನು ವಸತಿಯ ಕಂಡಂತೆ ಹೊತ್ತಾರೆದ್ದು ಹೊರಟು ಹೋದಂತೆ. ಪ್ರಯಾಣವನ್ನು ಮಾಡ್ತಕ್ಕಂಥವನಿಗೆ ಆ ಛತ್ರಗಳು ಅಂತ ಹೇಳಿರ್ತಿದ್ವು, ಆ ಅನ್ನ ಛತ್ರಗಳು ಅಂತ ಹೇಳಿರ್ತಿದ್ವು. ಆ ಛತ್ರದೊಳಗೆ ಪ್ರಯಾಣವನ್ನ ಮಾಡ್ತಕ್ಕಂಥವ್ರು ಹಿಂದಿನ ಕಾಲದೊಳಗ ಅಲ್ಲಿ ಬಂದು ವಸತಿಯನ್ನ ಮಾಡ್ತಾ ಇದ್ರು, ಊಟವನ್ನ ಮಾಡ್ತಾ ಇದ್ರು. ರಾತ್ರಿ ಮುಗಿದು ಬೆಳಿಗ್ಗೆ ಸೂರ್ಯೋದಯ ಆತಪ್ಪ ಅಂತಂದ್ರ ಮತ್ತ ಆ ವಸತಿ ನಿಲಯನ ನಮ್ದಲ್ಲ ಅಂತಕ್ಕಂಥ ಭಾವನೆಯಿಂದ ಮತ್ತ ಮುಂದೆ ತಮ್ಮ ಪ್ರಯಾಣವನ್ನ ಹೆಂಗ ಅವ್ರು ಪ್ರಾರಂಭ ಮಾಡ್ತಿದ್ರಲ್ಲ ಹಂಗ ನಾವೆಲ್ಲರೂ ಏನ್ ಮಾಡಕ್ ಬಂದೇವಂದ್ರ ವಸತಿ ಮಾಡಾಕ್ ಬಂದೇವಿ. ವಸತಿ ಮುಗಿದ ನಂತರ ಆ ಸೂರ್ಯೋದಯ ಆದ ನಂತರ ಆ ಜ್ಞಾನ, ಗುರುವಿನ ಜ್ಞಾನ ಅಂತಕ್ಕಂಥ ಸೂರ್ಯೋದಯ ಆಯ್ತಪ್ಪ ಅಂತಂದ್ರ ಎದ್ದು ಮತ್ತೆ ನಾವು ಎಲ್ಲಿಂದ ಬಂದೇವಲ್ಲ ಅಲ್ಲಿಗೆ ಹೋಗೋದು ಈ ಜನ್ಮದ ಒಂದು, ಈ ಲೋಕದ ಒಂದು ಪದ್ಧತಿ ಐತಿಪ್ಪ ಅಂತ ಹೇಳಿ ಬುದ್ಧಿಯನ್ನು ಹೇಳ್ತಾರ. ಸಂಸಾರ ಪಾಶವ ನೀನೇ ಬಿಡಿಸಯ್ಯ ಕಂಸಾರಿ ಪುರಂದರ ವಿಠಲರಾಯ. ಅದಕ್ಕೆ ಇಂಥ ಸಂಸಾರದ ಒಂದು ಬಂಧನವನ್ನು ನಾವು ಕಳ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕಂದ್ರ ಅಖಂಡ ಬ್ರಹ್ಮನಾಗಿರ್ತಕ್ಕಂಥ, ಬ್ರಹ್ಮ ಸ್ವರೂಪಿಯಾಗಿರ್ತಕ್ಕಂಥ, ಈ ಲೋಕವನ್ನ ನಡೆಸ್ತಕ್ಕಂಥ ಆ ಪರಮಾತ್ಮನ ಒಂದು ಆ ನಾಮಸ್ಮರಣೆಯನ್ನ ಮಾಡಿದ್ರೆ ಮಾತ್ರ ನಮ್ಗೆ ಒಳ್ಳೇದಾಗ್ತತಿ ಅಂತಕ್ಕಂಥದ್ದು. ಇಲ್ಲ ಅಂತಂದ್ರೆ ನಮ್ಗೆ ಹೆಂಗೆ ಅಂತಂದ್ರೆ ನಾವು ಜೇಡರ ಬಲಿಯೊಳಗೆ ಬಿದ್ದು ನಮ್ಮ ಸಾವನ್ನು ನಾವ ತಗೊಂಡು ಬಂದಂಗೆ ಆಗ್ತತಿ ಅಂತಕ್ಕಂಥ ಮಾತನ್ನು ಪುರಂದರದಾಸರು ಆ ಬಂದಂಥ ಆ ಭಕ್ತನಿಗೆ ಏನು ಮಾಡಿದ್ರು ಅಂದ್ರೆ ತಮ್ಮ ಒಂದು ಪದ್ಯದ ಮುಖಾಂತರ ಬೋಧನೆಯನ್ನು ಮಾಡಿ ಅವನನ್ನು ಉದ್ಧಾರ ಮಾಡಿದರು ಅಂತಕ್ಕಂಥ ಒಂದು ದೃಷ್ಟಾಂತ ಬರ್ತತಿ. ಆದ್ದರಿಂದ ನಾವು ಸಹಿತ ಜೀವನದೊಳಗೆ ಗುರುವಿನ ನುಡಿಗಳನ್ನು ಕೇಳಿ ನಾವು ಸಹಿತ ಈ ಸಂಸಾರದ ಬಂಧನದಿಂದ ಮುಕ್ತಿಯನ್ನು ಪಡೆದು ಶಾಶ್ವತ ಒಂದು ಪದವಿಯನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.